ವಿಜಯಪುರ ಜಿಲ್ಲೆಯ ಕಣಕಾಲ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಜರುಗಿತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗದ ಕುರಿತು ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ನಮ್ಮ ಸಂಕಲ್ಪ ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
ವರ್ಗಾಯಿಸ್ಕೊಂಡ್ರಿ ಬಾಗೇಡ ಕೊಟ್ಟಿಲ್ಲ.
ದೂರದರ್ಶನದೊಂದಿಗೆ ಫಲಾನುಭವಿ ಶಿವಮ್ಮ ದಳವಾಯಿ, ಉಜ್ವಲ ಯೋಜನೆಯಡಿ ಉಚಿತವಾಗಿ ಅಡುಗೆ ಅನಿಲ ಸೌಲಭ್ಯ ಪಡೆದುಕೊಂಡಿದ್ದು, ದೂರದಿಂದ ಸೌದೆ ಹೊತ್ತು ತರುವುದು ತಪ್ಪಿದಂತಾಗಿದೆ ಎಂದರು.
ಗ್ಯಾಸ್ ರೀ 1000 ರೂಪಾಯಿ ತೊಗೊಂಡಾರ ತುಂಬ. ಈಗ 1250 ತಗೋತಾರೆ. ಅನುಕೂಲ ಆಗೈತಿ. ನಮ್ಮ ಮನ್ಯಾಗ ನಾವೇ ಅಡ್ಗೆ ಮಾಡ್ಕೊಳ್ಳೋರು, ಮತ್ತು ಯಾರು ಮಾಡೋರಿಲ್ಲ, ನಾವೇ ಮಾಡ್ಕೊಂಡು ಕುಂದ್ರೋರು. ಅದು ಅನುಕೂಲ ಆಗೈತಿ. ನಮ್ಮ ಕಟ್ಗೆ ಕೊಳ್ಳಿಂದು ಕಾಲಿಲ್ಲ. ಹಿಂಗಾಗಿ.
ಆರೋಗ್ಯ ಇಲಾಖೆ ಸಿಬ್ಬಂದಿ ಸಿಎಸ್ ಜಾರೆಡ್ಡಿ, ಆಯುಷ್ಮಾನ್ ಭಾರತ, ಕ್ಷಯಮುಕ್ತ ಭಾರತ ಸೇವಾ ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಸರ್ಕಾರದ ಪ್ರತಿಯೊಂದು ರೋಗಿಗೆ ಪೌಷ್ಟಿಕ ಆಹಾರ ನೀಡೋಕ್ಕೋಸ್ಕರ ಸರ್ಕಾರ ಈ ಕಾರ್ಯಕ್ರಮನ ಹಮ್ಮಿಕೊಂಡೈತಿ. ಇದಕ್ಕೆ ಮುಖ್ಯ ದಾಖಲೆಗಳೇನು ಬೇಕಂದ್ರೆ ಆಧಾರ್ ಕಾರ್ಡ ಮತ್ತು ಪಾಸ್ಬುಕ್ ಜೆರಾಕ್ಸ್ ಕೊಟ್ಟರೆ ಅವರು ಪ್ರತಿಯೊಂದು ಫಲಾನುಭವಿಗಳಿಗೆ ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತೈತೆ.
ಇವತ್ತಿನ ದಿವಸ
ಎಸ್ಬಿಐನ ಅಧಿಕಾರಿ ಸಚಿನ್ ಜಾಗೀರದಾರ, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದ್ದು, ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಇದು ಕೊಟ್ಟಿದ್ದೇವೆ ನಾವು. ಮತ್ತೆ ಒಂದಿಷ್ಟು ಸ್ಕೀಮ್ಗಳಾದ ಅಟಲ್ ಪೆನ್ಷನ್ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಇವೆಲ್ಲ ಇನ್ಶೂರೆನ್ಸ್ ಸ್ಕೀಮ್ಗಳದ್ದು ಅದ್ರದ್ದು ಏನೇನು ಲಾಭಗಳು.